ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ. ಮಹಾನ್ ಮಾನವತಾವಾದಿ, ಹನ್ನೆರಡನೇ ಶತಮಾನದ ವಿಶ್ವಗುರು ಎಂದೇ ಖ್ಯಾತಿಯನ್ನು ಪಡೆದಿರುವಂತಹ ಜಗಜ್ಯೋತಿ ಅಣ್ಣ ಬಸವಣ್ಣನವರನ್ನ ಆದಿಯಾಗಿ ಎಲ್ಲ ಬಸವಾದಿ ಪ್ರಮುಖರನ್ನ ಎನ್ನ ಹುಣ್ಮಂದಿರದಲ್ಲಿ ಸ್ಮರಿಸಿಕೊಳ್ತಾ, ಕರ್ನಾಟಕ ಸರ್ಕಾರ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಜಿಲ್ಲಾ ಆಡಳಿತ ಬಾಗಲಕೋಟ್ ಹಾಗೂ ಕೂಡಲಸಂಗಮ ಅಭಿವೃದ್ಧಿ ಪ್ರಾಧಿಕಾರ ಮಂಡಳಿಯ ಸಂಯುಕ್ತ ಆಶ್ರಯದಲ್ಲಿ ವಿಶ್ವಗುರು ಬಸವಣ್ಣ ಸಾಂಸ್ಕೃತಿಕ ನಾಯಕ ಜಯಂತಿ ಅಂಗವಾಗಿ ಅನುಭವ ಮಂಟಪದ ಬಸವಾದಿ ಶರಣರ ವೈಭವ ಈ ಒಂದು ಪವಿತ್ರವಾದ ಸಮಾರಂಭದ ವೇದಿಕೆ ಮೇಲೆ ಸಾನ್ನಿಧ್ಯವನ್ನು ವಹಿಸಿ ನಮಗೆ ನಿಮಗೆ ಬಸವಾದಿ ಶರಣರ ವಚನದ ಸಾರಾಂಶವನ್ನು ಉಣಬಡಿಸಿರುವಂತಹ ಪೂಜ್ಯರಾದಂಥ ಶ್ರೀ ನಿಜಗುಣಾನಂದ ಸ್ವಾಮೀಜಿಯಲ್ಲಿ, ಶ್ರೀಮನ್ನಿರಂಜನ ಪರಮಸ್ವರೂಪಿ ಗುರುಮಹಾಂತ ಸ್ವಾಮಿಗಳಲ್ಲಿ ಹಾಗೂ ಶ್ರೀ ಜ್ಞಾನಪ್ರಕಾಶ ಸ್ವಾಮೀಜಿಯಲ್ಲಿ ಹಾಗೂ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳಲ್ಲಿ, ಅದೇ ತೆರನಾಗಿ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯರು ಸ್ವಾಮಿಗಳಲ್ಲಿ, ಅದೇ ತೆರನಾಗಿ ಇನ್ನೋರ್ವ ಪೂಜ್ಯರಾದಂತಹ ಅನ್ನದಾನಿ ಮಹಾಸ್ವಾಮಿಗಳ ಹಡಪದ ಅಪ್ಪಣ್ಣ ಪೀಠದ ಪೂಜ್ಯರಲ್ಲಿ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸುತ್ತಾ, ಈ ಸಮಾರಂಭದ ಉದ್ಘಾಟನೆಯನ್ನು ನೆರವೇರಿಸಿರುವಂತಹ ನಮ್ಮ ಕರ್ನಾಟಕ ಘನ ಸರ್ಕಾರದ ಸಚಿವರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆಯ ಸಚಿವರಾದಂತಹ ಆತ್ಮೀಯ ಸ್ನೇಹಿತರಾದಂತಹ ಶಿವರಾಜ್ ತಂಗಡಗಿಯವರೇ, ಬಸವಣ್ಣನವರ ಭಾವಚಿತ್ರಕ್ಕೆ ಪುಷ್ಪವನ್ನು ಅರ್ಪಣೆ ಅರ್ಪಿಸಿರುವಂತಹ ನಮ್ಮ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಗಣ ಸರ್ಕಾರದ ಮಾನ್ಯ ಅಬಕಾರಿ ಸಚಿವರಾದಂತಹ ಆರ್ ಬಿ ತಿಮ್ಮಾಪುರ ಅವರೇ, ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ವಿಶೇಷ ಇಂದಿನ ಈ ವಚನಗೋಷ್ಠಿಯ ಪ್ರಸ್ತುತಪಡಿಸಲು ಈ ನಾಡಿನ ಹೆಸರಾಂತ ವಿದ್ವಾಂಸರು, ಸಾಹಿತಿಗಳು ಆದಂತಹ ಪುರುಷೋತ್ತಮ್ ಬಿಸ್ಮಿಲ್ ಅವರೇ, Shrimati B T Lalitha Naik madam ಅವರೇ, ಇನ್ನೋರ್ವ ವಿದ್ವಾಂಸರು ಸಾಹಿತಿಗಳಾದಂತಹ ಶ್ರೀ ರಂಜಾನ್ ದರ್ಗಾ ಸಾಹೇಬ್ರೆ ಹಾಗೂ ಶ್ರೀಮತಿ ಮೀನಾಕ್ಷಿ ಬ್ಯಾಳಿ ಬ್ಯಾಳಿಯವರೇ ಹಾಗೂ ಪ್ರೊಫೆಸರ್ ಎಸ್ ಕೆ ಸಿದ್ದರಾಮಯ್ಯ ಅವರೇ ಹಾಗೂ ಪ್ರೊಫೆಸರ್ ಕಲ್ಗೌಡ ನಾಗವರೇ, ಶ್ರೀಮತಿ ಸವಿತಾ ನಾಗಬೆಂಚಿ ಅವರೇ, ಉಮೇಶ್ ಮೈಸೂರು ಅವರೇ, ಡಾಕ್ಟರ್ ಡಾಮ್ನಿಕ್ ಅವರೇ ಹಾಗೂ ನಮ್ಮ ಪಾಸ್ಟರ್ ಜೆ ಸ್ಯಾಮ್ಯುಲ್ ಅವರಲ್ಲಿ ಕೂಡ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸಿ, ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ನಮ್ಮ ಬಾಗಲಕೋಟೆ ಜಿಲ್ಲಾಧಿಕಾರಿಗಳಾದಂತಹ ಶ್ರೀಮತಿ ಜಾನಕಿ ಮೇಡಮ್ ಅವರೇ ಹಾಗೂ ಪೊಲೀಸ್ ವರಿಷ್ಠ ಅಧಿಕಾರಿಗಳಾದಂತಹ ಅಮರ್ನಾಥ್ ರೆಡ್ಡಿ ಅವರೇ, ನಮ್ಮ ಜಿಲ್ಲಾ ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂತಹ ಶಶಿಧರ್ ಕೋರಿ ಅವರೇ ಹಾಗೂ ನಮ್ಮ ಕೂಡಲ ಸಂಗಮ ಅಭಿವೃದ್ಧಿ ಮಂಡಳಿಯ ಆಯುಕ್ತರಾದಂತಹ ಮಹಾದೇವ್ ಮುರ್ಗಿ ಅವರೇ ಹಾಗೂ ಉಪಸ್ಥಿತಿರುವಂಥ ಎಲ್ಲ ಅವರಿವರೆನ್ನದೇ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕರಾದಂತಹ ಶ್ರೀಮತಿ ಗಾಯತ್ರಿ ಮೇಡಮ್ ಅವರೇ ಹಾಗೂ ಎಲ್ಲ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಎಲ್ಲ ಇಲಾಖೆಯ ಅಧಿಕಾರಿಗಳೇ ಹಾಗೂ ಎಲ್ಲ ಗಣ್ಯಮಾನ್ಯರೇ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಯಾವತ್ತೂ ಈ ನಾಡಿನ ಮೂಲೆ ಮೂಲೆಯಿಂದ ಆಗಮಿಸಿರುವಂತಹ ಬಸವಾದಿ ಶರಣರೇ, ಅನುಯಾಯಿಗಳೇ, ಗುರು ಹಿರಿಯರೇ, ತಾಯಂದಿರೇ, ಯುವ ಮಿತ್ರರೇ, ಮಾಧ್ಯಮದ ಸ್ನೇಹಿತರೇ, ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು. ಬಂಧುಗಳೇ, ಇತಿಹಾಸ ಪುಟಗಳಲ್ಲಿ ಬರೆದಿಡುವಂತಹ ಒಂದು ದಿನ. ಸುಮಾರು ಒಂಬೈನೂರ ಎಂಬತ್ತೆರಡು ವರ್ಷಗಳ ನಂತರ ಹನ್ನೆರಡನೇ ಶತಮಾನದಲ್ಲಿ ಈ ಒಂದು ಪವಿತ್ರವಾದ ಪುಣ್ಯ ಭೂಮಿ ಮೇಲೆ ಬಸವಾದಿ ಪ್ರಮುಖರು ನಾವು ಇತಿಹಾಸ ಪುಟಗಳಲ್ಲಿ ಓದಿರುವಂತಹ ಬಸವಾದಿ ಶರಣರನ್ನು ಸುಮಾರು ಏಳ್ನೂರಕ್ಕೂ ಹೆಚ್ಚು ಜನ ಶರಣರು ಅಂದು ಕೂಡಲ ಸಂಗಮದಲ್ಲಿ ಈ ಒಂದು ಪವಿತ್ರವಾದ ಭೂಮಿ ಮೇಲೆ ಆ ಬಸವಾದಿ ಎಲ್ಲ ಶರಣರು ನಡೆದಾಡುವ ನಡೆದಾಡಿರುವಂಥ ಒಂದು ಪುಣ್ಯ ಭೂಮಿಯಲ್ಲಿ ಇವತ್ತು ಬಸವಾದಿ ಶರಣರ ಒಂದು ವೈಭವ ಒಂದು ಕಾರ್ಯಕ್ರಮ ಇವತ್ತು ನಮ್ಮ ಕರ್ನಾಟಕ ಘನ ಸರ್ಕಾರ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಅನುಭವ ಮಂಟಪದ ಬಸವಾದಿ ಶರಣರ ವೈಭವ ಎನ್ನುವ ಈ ಇತಿಹಾಸ ಪುಟಗಳಲ್ಲಿ ಬರೆದಿರುವಂತಹ ಕಾರ್ಯಕ್ರಮವನ್ನ ಇವತ್ತು ನಮ್ಮ ಹುನಗುಂದದಲ್ಲಿ, ಅದು ಕೂಡಲ ಸಂಗಮದಲ್ಲಿ ಪ್ರಥಮ ಬಾರಿಗೆ ಇವತ್ತು ಆಯೋಜನೆ ಮಾಡಿದ್ದು ನಮ್ಮೆಲ್ಲರ ಭಾಗ್ಯ ಪುಣ್ಯ ಅನ್ನೋ ಮಾತನ್ನು ನಾನು ಮೊಟ್ಟ ಮೊದಲೇದು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ನಾವು ನೀವು ಪುಸ್ತಕದಲ್ಲಿ ಓದಿದ್ದೀವಿ, ಕೇಳಿದ್ದೀವಿ. ಇದೀಗ ತಾನೇ ಈ ವೇದಿಕೆ ಮೇಲೆ ಸಾನ್ನಿಧ್ಯವನ್ನು ವಹಿಸಿರುವಂತಹ ಎಲ್ಲ ಪೂಜ್ಯರ ಆಚಾರ ವಿಚಾರಗಳನ್ನು ನಾವು ತಿಳ್ಕೊಂಡ ಮೇಲೆ ಮಾನವ ಕುಲ ಕಲ್ಯಾಣಕ್ಕಾಗಿ, ಮಾನವ ಧರ್ಮಕ್ಕೆ ಇವತ್ತು ಗೌರವವನ್ನ ಸಕಲ ಜೀವಾತ್ಮಗಳಿಗೆ ಲೇಸನ್ನೇ ಬಯಸಿರುವಂತಹ ಪುಣ್ಯಾತ್ಮ, ಏಕೈಕ ಪುಣ್ಯಾತ್ಮ ಈ ಪವಿತ್ರವಾದ ನಮ್ಮ ಭೂಮಿ ಮೇಲೆ ಜನಿಸಿದಂಥವರು ಅದು ಅಣ್ಣ ಬಸವಣ್ಣನವರು, ಜಗಜ್ಯೋತಿ ಅಣ್ಣ ಬಸವಣ್ಣನವರು ಅನ್ನೋ ಮಾತನ್ನು ನಾವು ಬಹಳ ಹೆಮ್ಮೆ ಅಂತ ಹೇಳಬೇಕಾಗುತ್ತೆ. ಬಂಧುಗಳೇ, ಈ ಒಂದು ಪವಿತ್ರವಾದ ಕಾರ್ಯಕ್ರಮವನ್ನ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾದಂತಹ ಶಿವರಾಜ್ ತಂಗಡಿಗಿಯವರು ಮತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಏನು ಎರಡ್ ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೆಯ ಆಯುರ್ವೇದದಲ್ಲಿ ಸರ್ವಧರ್ಮ ಸಂಸದ್ ಅನ್ನುವ ಒಂದು ಘೋಷಣೆಯ ಮುಖಾಂತರ ಬಸವ ಜಯಂತಿಯ ಅಂಗವಾಗಿ ಬಸವ ಜಯಂತಿಯೇ ದಿವಸ ಈ ಬಸವಾದಿ ಶರಣರ ವೈಭವನ್ನ ಇವತ್ತು ಆಚರಣೆ ಮಾಡಿ ಇಡೀ ಭಾರತಕ್ಕೆ, ಭಾರತ ದೇಶಕ್ಕೆ ಒಂದು ಸಂದೇಶವನ್ನ ನೀಡಬೇಕು. ಇಂಥ ಪುಣ್ಯಾತ್ಮರು ಈ ಪವಿತ್ರವಾದ ಭೂಮಿ ಮೇಲೆ ಈ ಒಂದು ಕೂಡಲ ಸಂಗಮವನ್ನ ವಿದ್ಯಾಭೂಮಿ, ಐಕ್ಯ ಭೂಮಿ ಅಂತ ಏನ್ ಹೇಳ್ತೀವಿ, ಈ ಒಂದು ಪವಿತ್ರವಾದ ಭೂಮಿ ಮೇಲೆ ಈ ಒಂದು ವೈಭವ, ಆ ಶರಣರ ವೈಭವವನ್ನ ನಮ್ಮ ನಾಡಿನ ಮುಂದಿನ ಪೀಳಿಗೆಗೆ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮುಂದಾಗಿದ್ದಾರಲ್ಲ. ಆದ ಕಾರಣ ತಮ್ಮೆಲ್ಲರ ಪರವಾಗಿ, ಈ ವೇದಿಕೆಯ ಪರವಾಗಿ, ನನ್ನ ವೈಯಕ್ತಿಕವಾಗಿ ನಾನು ವಿಶೇಷವಾದ ಅಭಿನಂದನೆಯನ್ನ, ಧನ್ಯವಾದಗಳನ್ನು ನಾನು ಅರ್ಪಿಸಕ್ಕೆ ಬಯಸ್ತೇನೆ. ಯಾಕಂದ್ರೆ ಬಹುದಿನದ ಕನಸು, ಬಸವ ಎಂದಡೆ ಎಲ್ಲವನ್ನ ಕಾಣುವಂತ ನಾವು ಮನುಷ್ಯರು. ಆ ಮಾನವ ಕುಲಕ್ಕೆ, ಮಾನವ ಧರ್ಮಕ್ಕೆ ಇವತ್ತು ಒಂದು ಶಕ್ತಿಯನ್ನ ತುಂಬಿದಂತ ಪುಣ್ಯಾತ್ಮರು ಅದು ಅಣ್ಣ ಬಸವಣ್ಣನವರು, ಅಣ್ಣ ಬಸವಣ್ಣನವರು ಅನ್ನೋ ಮಾತನ್ನು ನಾವು ಒಪ್ಕೊಳ್ಬೇಕು. ಈ ಒಂದು ವೈಭವದ ಕಾರ್ಯಕ್ರಮವನ್ನ, ಬಸವಾದಿ ಶರಣರ ವೈಭವದ ಕಾರ್ಯಕ್ರಮವನ್ನ ಎರಡು ದಿವಸಗಳ ಕಾಲ ಇಪ್ಪತ್ತೊಂಬತ್ತು ಮೂವತ್ತು ನಾಳೆ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈ ಬಸವ ಜಯಂತಿಯ ಕಾರ್ಯಕ್ರಮವನ್ನ ಉದ್ಘಾಟಿಸಲಿದ್ದಾರೆ. ಅದರ ಜೊತೆಗೆ ನಾಡಿನ ನಮ್ಮ ಹೆಸರಾಂತ ವಿದ್ವಾಂಸರು, ಕವಿಗಳು ಇವತ್ತು ವಚನ ಗೋಷ್ಠಿಯನ್ನ ಯಾವ ರೀತಿ ಬಸವಾದಿ ಪ್ರಮುಖರು ಅವರ ವಚನವನ್ನ ಮೂಲಕ ಈ ಮಾನವ ಕುಲವನ್ನ ಉದ್ಧಾರಗೊಳಿಸಿದ್ರು, ಆ ಎಲ್ಲ ವಿಚಾರಗಳನ್ನ ಇವತ್ತು ಪೂರ್ಣ ದಿವಸ ನಮ್ಮ ವಿದ್ವಾಂಸರು, ಸಾಹಿತಿಗಳು ತಮಗೆ ಆ ವಚನ ಒಂದು ಒಂದು ವಚನ ಗೋಷ್ಠಿಯ ಮುಖಾಂತರ ತಮಗೆ ತಿಳಿಬಯಸ್ತಾ ಇದ್ದಾರೆ. ಇಂಥ ಒಂದು ಕಾರ್ಯಕ್ರಮವನ್ನ ಈಗಾಗಲೇ ನಾನು ನಮ್ಮ ಜ್ಞಾನಪ್ರಕಾಶ ಪೂಜ್ಯರಲ್ಲಿ ನಾನು ವಿನಂತಿ ಮಾಡಿಕೊಂಡೆ ಮತ್ತು ನಮ್ಮ ಗುರುಮಾಂತ ಸ್ವಾಮಿಗಳಲ್ಲಿ, ನಮ್ಮ ನಿಜಗುಣ ನಿಜಗುಣಾನಂದ ಸ್ವಾಮಿಗಳಲ್ಲಿ ಪ್ರತಿ ವರ್ಷ ತಮ್ಮ ಸಾನ್ನಿಧ್ಯದಲ್ಲಿ ಈ ಬಸವ ಉತ್ಸವ, ಬಸವಾದಿ ಶರಣರ ವೈಭವ ಇಲ್ಲಿ ನಡೀಬೇಕು ಅನ್ನೋದನ್ನ ನಾನು ನಾನು ಕರ್ನಾಟಕ ಘನ ಸರ್ಕಾರ, ನಮ್ಮ ಸಚಿವರಿಗೆ ಮತ್ತು ನಮ್ಮ ಮುಖ್ಯಮಂತ್ರಿಗಳಿಗೆ ನಾನು ವಿನಂತಿಯನ್ನು ಮಾಡ್ಕೋತೇನೆ. ಪ್ರತಿ ವರ್ಷ ಕೂಡಲ ಸಂಗಮದಲ್ಲಿ ಈ ಬಸವಾದ ಶರಣರ ವೈಭವ ನಡೀಬೇಕು ಅಂದಾಗ ಇವತ್ತು ನಮ್ಮ ಆಚಾರ, ಅಣ್ಣ ಬಸವಣ್ಣನವರ ಆಚಾರ ವಿಚಾರಗಳನ್ನ ನಾವು ಈ ನಾಡಿಗೆ ಸಂದೇಶವನ್ನು ಕೊಡೋದಕ್ಕೆ ಮಾತ್ರ ಸಾಧ್ಯ. ಯಾಕಂದ್ರೆ ಬಸವಣ್ಣ ಅನ್ನೋ ಹೆಸರನ್ನ ಎಲ್ಲರೂ ಇಟ್ಕೊಂತಾರೆ, ಎಲ್ಲರೂ ಬಾಯಲ್ಲಿ ಆಡ್ತಾರೆ. ಆದ್ರೆ ಆ ಬಸವ ತತ್ವದ ಬಸವಣ್ಣನ ಅನುಯಾಯಿಗಳಾಗಿ ನಡೆಯುವಂಥವ್ರು ಇಲ್ಲಿ ಬಹಳ ಕಷ್ಟವಾಗಿದೆ. ಯಾಕಂದ್ರೆ ಬಸವಣ್ಣನನ್ನ ಎಲ್ಲರೂ ಕೂಡ ಒಪ್ಕೊಳ್ಬೇಕು. ಸಕಲ ಜೀವಾತ್ಮಗಳಿಗೆ ಲೇಸನ್ನು ಬಯಸಿದಂತ ಬಸವಣ್ಣವರು ಯಾವುದೇ ಧರ್ಮ, ಜಾತಿ, ಮತ ಅವನ್ನದೇ ಕಾಯಕದಲ್ಲಿ, ಇವತ್ತು ದಾಸೋಹದಲ್ಲಿ, ಇವತ್ತು ವರ್ಗರಹಿತ ಇವತ್ತು ಧರ್ಮವನ್ನ ನಿರ್ಮಾಣ ಮಾಡಿದಂತ ಶಕ್ತಿ ಅದು ಅಣ್ಣ ಬಸವಣ್ಣನವರಿಗೆ ಒಬ್ಬರಿಗೆ ಇದೆ ಅನ್ನೋ ಮಾತನ್ನ ನಾವು ಇವತ್ತು ಹೆಮ್ಮೆ ಅಂತ ಹೇಳಬೇಕಾಗತ್ತೆ. ಅದಕ್ಕೆ ನಾವು ಇಲ್ಲಿ ಒಂದು ಮಾತನ್ನ ನಾವು ಒಪ್ಕೊಳ್ಳೇಬೇಕು. ಏನು ನಾವು ಬುದ್ಧ, ಬಸವ, ಅಂಬೇಡ್ಕರ್ ಅಂತ ಹೇಳ್ತೀವಿ. ಯಾಕೆ ಬುದ್ಧ, ಬಸವ, ಅಂಬೇಡ್ಕರ್ ಅವರನ್ನ ನಾವು ನಮ್ಮ ಆತ್ಮಸಾಕ್ಷಿಯಾಗಿ ಒಪ್ಕೋತೀವಿ ಅಂದ್ರೆ, ಆ ಮಾನವ ಕುಲಕ್ಕೆ, ಮಾನವರಿಗೆ, ಮಾನವ ಕುಲಕ್ಕೆ ಒಂದು ಶಕ್ತಿಯನ್ನ, ಒಂದು ಸ್ವಾಭಿಮಾನವನ್ನ ಅಂಬೇಡ್ಕರ್ ಅವರನ್ನೋ ಮಾತನ್ನು ಕೂಡ ನಾವು ಬಹಳ ಹೆಮ್ಮೆ ಅಂತ ಹೇಳಬೇಕಾಗತ್ತೆ. ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಇವತ್ತೇನು ಸಮಾನತೆಯನ್ನ, ಅಹಿಂಸೆಯನ್ನ ಸಹಿಸದೆ ಎಲ್ಲರಿಗೂ ಕೂಡ ಸಮಾನತೆಯನ್ನು ಕೊಟ್ಟು ಇವತ್ತು ಸುಮಾರು ಏಳ್ನೂರಕ್ಕೂ ಎಪ್ ಏಳ್ನೂರ ಎಪ್ಪತ್ತು ಶರಣರನ್ನ ಇವತ್ತು ಅನುಭವ ಮಂಟಪದಲ್ಲಿ ಸನ್ಮಾನ್ಯ ಅಲ್ಲಮ ಪ್ರಭುಗಳ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಏನೋ ಒಂದು ಫಸ್ಟ್ ಪಾರ್ಲಿಮೆಂಟ್ ನಮ್ಮ ದೇಶದಲ್ಲಿ ನಡೆದಿತ್ತು. ಅದು ಇವತ್ತಿಗೂ ಕೂಡ ನಾವು ಇವತ್ತು ಸಂಸದ ಏನು ಸಂವಿಧಾನ ಮತ್ತು ನಮ್ಮ ಸಂಸದಗಳಲ್ಲಿ ನಾವು ಮಾತಾಡುವಂತ ಒಂದು ಹಕ್ಕನ್ನ ನೀಡಿದಂಥವ್ರು ಇವರೆಲ್ಲ ಪುಣ್ಯಾತ್ಮರು. ಆದ ಕಾರಣ ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಏನು ಸಮಾನತೆಯನ್ನು ಘೋಷಣೆ ಮಾಡಿದ್ರು, ಅದನ್ನ ಪ್ರತಿಪಾದಿಸಿ ಇವತ್ತು ಅಕ್ಷರ ಸಹ ಅದನ್ನ ನಮ್ಮ ಸಂವಿಧಾನದಲ್ಲಿ ಇವತ್ತು ನಮ್ಮ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ನಮಗೆ ಅದರ ದಾರಿಯಾಗಿ ಇವತ್ತು ದಾರಿ ದೀಪ ಆಗಿ ನಮಗೆ ಸಂವಿಧಾನವನ್ನು ಕೊಟ್ಟಿದ್ದಾರೆ ಬಂಧುಗಳೇ. ಆದ ಕಾರಣ ಇನ್ನು ಹೆಚ್ಚಿಗೆ ಸಮಯನ ನಾನು ತೆಗೆದುಕೊಳ್ಳೋದಿಲ್ಲ. ಈಗಾಗಲೇ ಪೂಜ್ಯರು ಎಲ್ಲರೂ ಮಾತಾಡಿದ್ದಾರೆ. ನಮ್ಮ ವಿದ್ವಾಂಸರು, ಕವಿಗಳು ಗೋಷ್ಠಿ ಮುಖಾಂತರ ತಮ್ಮ ಎಲ್ಲರಿಗೂ ಕೂಡ ಆ ವಚನ ಸಾಹಿತ್ಯದ ಬಗ್ಗೆ ಇವತ್ತು ತಮಗೆಲ್ಲರಿಗೂ ಅನೇಕ ವಿಚಾರಗಳನ್ನ ತಮಗೆ ದಾರಿ ಎಳೆಯಲಿದ್ದಾರೆ. ಆದ ಕಾರಣ ಈ ಕಾರ್ಯಕ್ರಮವನ್ನ ನಾನು ಬಹುದಿನದಿಂದ ನಮ್ಮ ಈ ಬಸವಾದಿ ಶರಣರ ವೈಭವ ಇಲ್ಲಿ ಕೂಡಲ ಸಂಗಮದಲ್ಲಿ ಆಗಬೇಕು ಅಂತೇಳಿ ನಾನು ಎರಡ್ ಸಾವಿರ ಹದಿನೇಳು ಹದಿನೆಂಟರಲ್ಲೇ ಅಂದಿನ ನಮ್ಮ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ, ಇಂದಿನ ಮುಖ್ಯಮಂತ್ರಿಗಳು ಅವರೇ, ಬಸವ ತತ್ವದ ಏಕೈಕ ಯಾರಾದ್ರೂ ಒಬ್ರು ಮುಖ್ಯಮಂತ್ರಿ ನಮ್ಮ ಕರ್ನಾಟಕದ ರಾಜ್ಯದಲ್ಲಿ ಅದು ಬಂದಿದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅನ್ನೋ ಮಾತನ್ನ ಬಹಳ ಹೆಮ್ಮೆ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಅವ್ರು ಮಾತು ಎತ್ತಿರ್ ಹೇಳ್ತಾ ಇರ್ತಾರೆ, ನಾನು ಬಸವ ಬಸವಾದಿ ಶರಣರ ಅನುಯಾಯಿ ಅಂತ ಹೇಳ್ತಿರ್ತಾರೆ. ನೀವು ಅನೇಕ ಸಂದರ್ಭದಲ್ಲಿ ಕೇಳಿರ್ಬೇಕು. ಅದರ ತಕ್ಕ ನಡೆಯುವಂತ ಒಬ್ಬ ಮುಖ್ಯಮಂತ್ರಿಗಳು ಇವತ್ತು ನಮಗೆ ಸಿಕ್ಕಿದ್ದು ಬಹಳ ಪುಣ್ಯ. ಅವರು ಹದಿನೇಳರಲ್ಲೇ ನನಗೆ ಅನುಮತಿಯನ್ನು ಕೊಟ್ಟಿದ್ರು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಅಂದಿನ ಸಚಿವರು ಇಪ್ಪತ್ತು ಲಕ್ಷ ರೂಪಾಯಿ ಅನುದಾನವನ್ನು ಕೂಡ ನೀಡಿದ್ರು ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ. ಆದ್ರೆ ಅನಿವಾರ್ಯ ಕಾರಣದಿಂದ ಎರಡ್ ಸಾವಿರ ಹದಿನೇಳರಿಂದ ಈ ಒಂದು ಒಂದು ಪವಿತ್ರವಾದ ಭವ್ಯವಾದ ಬಸವಾದಿ ಶರಣರ ಒಂದು ವೈಭವ ಕಾರ್ಯಕ್ರಮ ಎರಡ್ ಸಾವಿರ ಇಪ್ಪತ್ತೈದಕ್ಕೆ ಅವರೇ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಸ್ನೇಹಿತರಾದಂತಹ ಶಿವರಾಜ್ ತಂಗಡಗಿಯವರ ಒಂದು ನೇತೃತ್ವದಲ್ಲಿ ಇವತ್ತು ನಡೀತಾ ಇರೋದು ನಿಜವಾಗಲೂ ಒಂದು ಬಹಳ ಹೆಮ್ಮೆಯನ್ನ ತಂದಿದೆ. ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷ ನಮ್ಮ ಕೂಡಲ ಸಂಗಮದಲ್ಲಿ ನಮ್ಮ ಮಂತ್ರಿಗಳು ಹೇಳ್ತಾ ಇದ್ರು, ಈ ಬಸವಣ್ಣನವರನ್ನ ಕೇವಲ ಕೂಡಲ ಸಂಗಮಕ್ಕೆ ಸೀಮಿತ ಮಾಡಬಾಡ್ರಿ, ನಾವು ಎಲ್ಲ ಜಿಲ್ಲೆಗಳಲ್ಲಿ ಈ ಕಾರ್ಯಕ್ರಮಗಳನ್ನ ಆಯೋಜಿಸ್ತೀವಿ ಅಂತೇಳಿ ನಮ್ಮ ಸಚಿವರು ಈಗ ತಾನೇ ಹೇಳ್ತಾ ಇದ್ರು. ಬಹಳ ಸಂತೋಷ ಸರ್, ತಾವು ಎಲ್ಲ ಜಿಲ್ಲೆಯಲ್ಲಿ ಆಯೋಜನೆ ಮಾಡ್ರಿ, ಆದ್ರೆ ಬಸವಾದಿ ಶರಣರ ವೈಭವ ಕಾರ್ಯಕ್ರಮವನ್ನ ಎರಡು ದಿವಸಗಳ ಕಾಲ ನಮ್ಮ ಕೂಡಲ ಸಂಗಮದಲ್ಲಿ ಆಗಬೇಕು ಅನ್ನೋದನ್ನು ನಾನು ಒತ್ತಾಯವನ್ನ ಈ ವೇದಿಕೆ ಮುಖಾಂತರ ನಾನು ಮಾನ್ಯ ಸಚಿವರಲ್ಲಿ ಮಾಡ್ತಾ ತಮಗೆಲ್ಲರಿಗೂ ಈ ಕಾರ್ಯಕ್ರಮಕ್ಕ ಬಹುತೇಕ ಬಹಳ ಮಂದಿ ಹೇಳ್ತಾ ಇದ್ರು ನನಗೆ.
ಏ ಈ ವಚನಗೋಷ್ಠಿಗೆ ಜನನ ಬರುದಿಲ್ರಿ, ಎಲ್ಲರ ಒಂದು ಸಣ್ಣ ಭವನದಾಗ ಮಾಡೋಣ ಅದು ಇದು ಅಂದ್ರು. ಆದ್ರ ನಾನು ವಿಶೇಷವಾಗಿ ನನ್ನ ಮತಕ್ಷೇತ್ರದ ಗುರು ಹಿರಿಯರಿಗೆ, ತಾಯಂದಿರಿಗೆ, ಯುವಕರಿಗೆ ನಾನು ಅಭಿನಂದನೆಯನ್ನ ಧನ್ಯವಾದಗಳು ಸರ್ ಸಲ್ಲಿಸ್ತೀನಿ. ಈ ವಚನಗೋಷ್ಠಿಯ ಕಾರ್ಯಕ್ರಮದಲ್ಲಿ ಕೂಡ ತಾವೆಲ್ಲ ಬಂದು ಸಾಕ್ಷಿಯಾಗಿದ್ದೀರಿ. ತಮಗೆ ಅನಂತ ಅನಂತ ಕೋಟಿ ಕೋಟಿ ಧನ್ಯವಾದಗಳನ್ನ ನಾನು ಅರ್ಪಿಸಿ ಈ ವಚನಗೋಷ್ಠಿಯ ಕಾರ್ಯಕ್ರಮ ಮುಂದುವರಿಯಲಿ. ನಾಳೆ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಬೆಳಗ್ಗೆ ಹತ್ತು ಹನ್ನೊಂದು ಗಂಟೆಗೆ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಅದಕ್ಕಿಂತ ಪೂರ್ವದಲ್ಲಿ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಏನಿವತ್ತು ಒಂದು ಬಸವಾದ ಬಸವಾದಿ ಶರಣರ ಒಂದು ಏನು ಒಂದು ರಥವನ್ನ ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಗೆ ನಮ್ಮ ಸಚಿವರು ಜೊತೆಗೆ ಉದ್ಘಾಟನೆಯನ್ನ ಮಾಡೋಣ. ತದನಂತರ ಆ ಮೆರವಣಿಗೆ ಮುಖಾಂತರ ಮತ್ತೆ ನಾವು ಈ ಒಂದು ಸಭಾ ಮಂಟಪಕ್ಕೆ ಬಂದು ಮಾನ್ಯ ಮುಖ್ಯಮಂತ್ರಿಗಳು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ನಾಳೆ ದಿವಸ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಇದ್ದಾವೆ. ಯಾಕಂದ್ರೆ ನಾಳೆ ನಮ್ಮ ಖ್ಯಾತ ಗಾಯಕರಾದಂಥ ಸನ್ಮಾನ್ಯ ಹಂಸಲೇಖ ಅವರು ಮತ್ತು ಖ್ಯಾತ ಗಾಯಕಿಯಾದಂಥ ಶ್ರೀಮತಿ ಎಂ ಡಿ ಪಲ್ಲವಿ ಅವರು ಮತ್ತು ಅನೇಕ ಚಲನಚಿತ್ರ ನಟರು ನಟಿಯರು ಈಗ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆದ ಕಾರಣ ನಾನು ಎಲ್ಲರಲ್ಲಿ ಮತ್ತೊಮ್ಮೆ ವಿನಂತಿ ಮಾಡ್ಕೋತೇನೆ, ನಾಳೆ ದಿವಸ ಕೂಡ ತಾವು ಬೆಳಗ್ಗೆ ಒಂಬತ್ತು ಗಂಟೆಗೆ ಏನು ಬಸವ ರಥ ಇವತ್ತು ಮೆರವಣಿಗೆ ಪ್ರಾರಂಭ ಆಗುತ್ತೆ. ತಾವೆಲ್ಲರೂ ಬಂದು ಆ ಕಾರ್ಯಕ್ರಮದಲ್ಲಿ ಕೂಡ ಪಾಲ್ಗೊಳ್ಳಬೇಕು. ನಾಳೆ ರಾತ್ರಿ ಹತ್ತು ಗಂಟೆ ಮೇಲೆ ಕೂಡ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾವೆ. ಅದಕ್ಕೆ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಬೇಕು ಅಂತ ಹೇಳಿ ಮತ್ತೊಮ್ಮೆ ಈ ವೇದಿಕೆ ಪರವಾಗಿ, ಸಚಿವರ ಪರವಾಗಿ, ಪೂಜ್ಯರ ಪರವಾಗಿ ನಾನು ವಿನಂತಿಯನ್ನ ಮಾಡಿಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಬಸವ.